ಒಳ್ಳಿನ ನೋಡೇ ಹೋಗ್ತಾರಲ್ಲ ಸರ್ ನೀವೇ ಹೇಳಿದ್ರೆ ಜನನೇ ಹೇಳ್ತಂಗೆ ಸೊ ಸಿನಿಮಾ ಚೆನ್ನಾಗಿ ಇಷ್ಟ ಆದ್ರೆ ಒಂದು ನೂರಾರು ಎಕ್ಸಾಂಪಲ್ ಐತೆ ಎಲ್ಲಿ ಸಿನಿಮಾ ಚೆನ್ನಾಗಾದಾಗ ಸರ್ ಚೆನ್ನಾಗಿ ಅಂತ ಅನಿಸ್ದಾಗ ಅಥವಾ ಒಳ್ಳೆ ರಿಪೋರ್ಟ್ ಬಂದಾಗ ಏನೇ ಇದ್ರೂ ಹೋಗಿ ನೋಡೋದು ಸೊ ಸಿನಿಮಾ ಚೆನ್ನಾಗಿ ಕೊಡ್ಬೇಕು ಕನ್ಸಿಸ್ಟೆಂಟ್ ಆಗಿ ಕೊಡ್ಬೇಕು ಅದೊಂದೊಂದ್ಸತಿ ಏರ್ಪೇರ್ಗಳಾಗಿದೆ ಹೌದು ಅಂದ್ರೆ ಎಂಟೈರ್ ಇಯರ್ಗೆ ಸ್ಪ್ರೆಡ್ ಆಗಿಲ್ಲದೆ ಇರ್ಬೋದು ಬಟ್ ಅದು ಕರೆಕ್ಟ್ ಆಗ್ತಾ ಹೋಗುತ್ತೆ ಏನು ಏನಾಗುತ್ತೆ ಅದು ಕೆಲವೊಂದು ಡೇಟ್ ಸಮಸ್ಯೆ ತುಂಬ ಸಿನಿಮಾ ಮಾಡೋದ್ರಲ್ಲಿ ಸಮಸ್ಯೆಗಳು ತುಂಬ ಇರುತ್ತೆ ಸರ್ ಅಂದರೆ ಅದೇನೋ ದೊಡ್ಡ ಪ್ರಾಬ್ಲಮ್ಗಳು ಅಂತ ಅಲ್ಲ ಅದನ್ನೆಲ್ಲ ಮಾಡ್ಕೊಂಬರೋಷ್ಟ್ರಲ್ಲಿ ಡೇಟ್ ಸಮಸ್ಯೆ ಕೆಲವು ಕೆಲವು ಟೈಮಲ್ಲಿ ಇವತ್ತು ಸ್ವಲ್ಪ ಶೂಟಿಂಗು ಮೊದಲಷ್ಟು ಈಸಿ ಅಲ್ಲ ಅಂದರೆ ಇನ್ ದ ಸೆನ್ಸ್ ಈಗ ನಿಮಗೆ ರಿಯಲ್ ಲೊಕೇಶನ್ಸಲ್ಲಿ ಮಾ ಶೂಟಿಂಗ್ ಮಾಡಿದ್ರೆ ಭಾಳ ಬೇರೆ ಥರದ್ದು ಇದಾಗುತ್ತೆ ನಾವು ಶೂಟ್ ಮಾಡಿ ಆನ್ ಟೈಮ್ಗೆ ನಾವು ಕೊ ಕೊಡಬೇಕಾದಾಗ ಒಂದು ಮಿಸ್ ಆಗ್ಬೋದು ಸೊ ಓನ್ಲಿ ಸೆಕೆಂಡ್ ಹಾಫ್ ಮಾತ್ರ ವರ್ಕ್ ಆಗೋದು ಲಾಸ್ಟ್ ಒಂದೇ ಒಂದೇ ಇವರು ನೀವು ಅದು ಬಿಟ್ಟರೆ ಟ್ವೆಂಟಿ ತ್ರೀ ಟ್ವೆಂಟಿ ಟು ಟ್ವೆಂಟಿ ಒನ್ ಅದೆಲ್ಲ ಥ್ರೂ ಔಟ್ ಅಂದರೆ ಅಷ್ಟು ನೋಡಿ ಥ್ರೂ ಔಟ್ ದ ಇಯರ್ ಹೋಗಿದೆ ಲಾಸ್ಟ್ ಒಂದು ವರ್ಷ ಟ್ವೆಂಟಿ ಫೋರಲ್ಲಿ ಸ್ಟಾರ್ಟಿಂಗ್ ಸಿಕ್ಸ್ ಮಂತ್ಸ್ ಯಾವುದು ವಿವೋ ಬಂದಿತ್ತು ಫಸ್ಟಲ್ಲಿ ಇನ್ನೊಂದು ಇನ್ನೊಂದು ಎರಡು ಮೂರು ಪಿಕ್ಚರ್ ಬಂದಿತ್ತು ಸ್ಟಾರ್ಟಿಂಗಲ್ಲಿ ಮೇ ಮೇ ನಾಟ್ ಬಿ ಅದೇನಾಯಿತು ಅಂದರೆ ಆಗಸ್ಟಿಂದ ಓದ್ ವರ್ಷ ಭೀಮಾ ಇಂದ ಮ್ಯಾಕ್ಸ್ವರೆಗೂ ಕಂಟಿನ್ಯೂಸ್ ಆಗಿ ಎವ್ರಿ ತ್ರೀ ತ್ರೀ ವೀಕ್ಸ್ಗೆ ಒಂದೊಂದು ಪಿಕ್ಚರ್ ಬಂದಿರೋದ್ರಿಂದ ಅದು ತುಂಬ ನೆನಪಲ್ಲಿ ಉಳಿಯುತ್ತೆ ಆ್ಯಕ್ಚುಲಿ ಅದನ್ನು ಬ್ಯಾಕ್ ಟು ಬ್ಯಾಕ್ ಬಂತು ಭೈರತಿ ರಣಗಲ್ ಬಂತು ಕೃಷ್ಣ ಫ್ರಣಂಸಕಿ ಬಂತು ಭೀಮಾ ಬಂತು ಭಗೀರ ಬಂತು ಯು ಐ ಬಂತು ಮ್ಯಾಕ್ಸ್ ಬಂತು ಸೊ ಫೋರ್ ಮಂತ್ಸ್ ಟೈಟಾಗಿ ಪ್ಯಾಕ್ ಆಗಿತ್ತು ದಟ್ ಎವ್ರಿ ಕನ್ನಡ ಆಡಿಯನ್ಸ್ ಸಿನಿಮಾದವರಾಗಲಿ ಸಿನಿಮಾ ಆಚೆ ನೋಡೋರು ಅದೇ ಥರ ವರ್ಷ ಪೂರ್ತಿ ಹಂಗೆ ಇರಲಿ ಅಂತ ಅನ್ನೋದು ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಾರೆ ಬಟ್ ಏನೋ ಹೋದ ವರ್ಷ ಆಗಿಲ್ಲ ಈ ವರ್ಷನೂ ಆಗಿಲ್ಲ ಬಟ್ ಐ ಥಿಂಕ್ ಹೋಗ್ತಾ ಹೋಗ್ತಾ ಸಿಗುತ್ತೆ ಈಗ ನೀವು ನೆಕ್ಸ್ಟ್ ಇಯರ್ ನೋಡಿದ್ರೆ ಟಾಕ್ ಸಿಕ್ಕಿದೆ ಮೆ ಮಾರ್ಚ್ ಅನೌನ್ಸ್ ಮಾಡಿದ್ದಾರೆ ಜಾನ್ವರಿಗೆ ಯಾವುದೋ ಒಂದು ಬಂದ ಬರುತ್ತೆ ಹಂಗೆ ಈಗಲೂ ಇಲ್ಲಿಂದ ತುಂಬ ಪಿಚ್ಚರ್ ಇದೆ ಈಗ ನಾವು ಜುಲೈ ಹದಿನೆಂಟು ಬಂದರೆ ಆಗಸ್ಟ್ ಫಾರ್ಟಿಫೈವ್ ಇದೆ ಕೆ ಡಿ ಇವಾಗ ಇನ್ನೇನು ಸ್ವಲ್ಪ ಸ್ವಲ್ಪ ಹೊತ್ತಲ್ಲಿ ಅನೌನ್ಸ್ ಮಾಡ್ತಾರೆ ಡೇಟ್ ಕಾಂತಾರ ಅಕ್ಟೋಬರ್ ಎರಡಕ್ಕಿದೆ ಆಮೇಲೆ ಡೆವೆಲ್ ಬರುತ್ತೆ ಮ್ಯಾಕ್ಸ್ ಟು ಸರ್ ಮ್ಯಾಕ್ಸ್ ಟು ಅಲ್ಲ ಸರ್ ಸುದೀಪ್ ಸರ್ ನೆಕ್ಸ್ಟ್ ಫಿಲ್ಮು ಡಿಸೆಂಬರ್ ಟ್ವೆಂಟಿ ಫೈವ್ ಅಂತ ಹೇಳಿದ್ದಾರೆ ಸೊ ಅದೇ ಥರ ಎಲ್ಲ ಪಿಕ್ಚರ್ ಇದೆ ವಿಜಯ್ ಸರ್ದು ಲ್ಯಾಂಡ್ ಲಾರ್ಡ್ ಇದೆ ಸೊ ಈ ವರ್ಷವೂ ಇದೆ ಸೊ ಐ ಥಿಂಕ್ ಇನ್ಮೇಲೆ ಅದೇನು ಆಗಲ್ಲ ಅಂತ ಅನ್ಸುತ್ತೆ ಬಿಕಾಸ್ ಆ ಲಾಸ್ಟ್ ಸಿಕ್ಸ್ ಮಂತ್ಸ್ ಲಾಸ್ಟ್ ಇಯರ್ದವು ಜನರು ಕೊಟ್ಟಿದ್ದು ಬೆಂಬಲ ಆಗಲಿ ಅಥವಾ ಔಟ್ ವಿಲ್ ಆಲ್ವೇಸ್ ಇನ್ಸ್ಪೈರ್ ಅಂದರೆ ಥಿಯೇಟರ್ ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ಮಾತಾಡ್ತಾರೆ ಒಂದು ಒಂದು ಸ್ಪ್ರೀಕ್ ನೋಡಿದ ತಕ್ಷಣ ಥಿಯೇಟ್ರಿಗೆ ಜನ ಬರ್ತಿಲ್ಲ ಅದೆಲ್ಲ ಅಂತ ಸಿನಿಮಾ ಚೆನ್ನಾಗಿದೆ ಬಂದೇ ಬರ್ತಾರೆ ಈಗ ಮಾದೇವ ಆಗಲಿಲ್ಲ ಸರ್ ಅದ್ರದ್ದು ಮಾದೇವ ಆಯಿತು ತುಂಬ ಚೆನ್ನಾಗಾಗಿದೆ ಈ ವರ್ಷ ಸ್ಟಾರ್ಟಿಂಗ್ ಒಂದು ಚೂಮಂತ ತುಂಬ ಚೆನ್ನಾಗಾಯಿತು ಸೊ ಆಮೇಲೆ ಇನ್ನೊಂದು ಸಿನಿಮಾನು ವರ್ಷ ಚೆನ್ನಾಗಿದೆ ಸೊ ಸರಿ ಫ್ರೀ ಸಿನಿಮಾ ಬಿಡು ವಿತ್ ದ ಸೇಮ್ ಅದೊಂದು ಏನ್ ಎಫರ್ಟ್ ಹಾಕ್ಬೇಕು ಏನ್ ಮಾಡೇ ಮಾಡ್ತೀವಿ ಒಳ್ಳೆ ಸಿನಿಮಾ ಕೆಲವೊಂದು ಟೈಮಲ್ಲಿ ಆಗೋಲ್ಲ ನಾವಾಗಲಿ ಯಾರೇ ಆಗಲಿ ಸಿನಿಮಾ ಮಾಡ್ತಿರುವಾಗ ಬಟ್ ಪೆರ್ನೆಂಟ್ ಐ ಥಿಂಕ್ ಸಕ್ಸಸ್ ರೇಟ್ ಬಂದಾಗ ಅದು ನಮ್ಮ ಕೈಯಲ್ಲಿ ಇಲ್ವಲ್ಲ ಸರ್ ಒನ್ ತರ್ಟಿ ಫಿಲ್ಮ್ಸ್ ಟೂ ಹಂಡ್ರೆಡ್ ಫಿಲ್ಮ್ಸ್ ರಿಲೀಸ್ ಆಗುತ್ತೆ ವರ್ಷಕ್ಕೆ ಬಟ್ ಅದ್ರಲ್ಲಿ ಒಂದು ಟೆನ್ ಪರ್ಸೆಂಟ್ ಸಕ್ಸಸ್ ರೇಟ್ ನೋಡ್ಬೋದು ಅದು ನಮ್ದಲ್ಲ ಎಲ್ಲ ಇಂಡಸ್ಟ್ರೀಲೂ ಅದೇ ಇದು ಮೇ ಬಿ ಆಡಿಯನ್ಸ್ ಏನು ಫೈನಲ್ ಡಿಸಿಷನ್ ತೊಗೋತಾರೆ ಅವರೇ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಇದೆ ಬಿಕಾಸ್ ಮೂರು ಜನನೂ ಅಂದರೆ ಪ್ರೊಡಕ್ಷನ್ ಹೌಸ್ ಮೂರು ಅದೊಂದು ತುಂಬ ದೊಡ್ಡ ಕೊಲಾಬ್ರೇಷನ್ ಮೂರು ಜನಕ್ಕೂ ಸೇರಿದಾಗ ಏನು ಮಾಡ್ತಾರೆ ಅನ್ನೋದು ಯಾಕಂದರೆ ಮೂರು ಪ್ರೊಡಕ್ಷನ್ ಹೌಸ್ಗೂ ಅದ ಅದರದೇ ಆದ ಒಂದು ಸಣ್ಣ ಹಿಸ್ಟ್ರಿ ಇದೆ ಪಿ ಆರ್ ಕೆ ದೊಡ್ಡ ಜಯಣ್ಣ ಅವರು ತುಂಬಾ ವರ್ಷದಿಂದ ಇಪ್ಪತ್ತೈದು ವರ್ಷದಿಂದ ಇರೋರು ಈಗ ನಾವು ಲಾಸ್ಟ್ ಸೆವೆನ್ ಏಟ್ ಇಯರ್ಸ್ ಆರ್ ಕೆಆರ್ಜುನ್ ಇರೋದು ಜೊತೆ ಗ್ರೋಹಿತ್ತು ರತ್ನ ಪ್ರಪಂಚ ಆದಮೇಲೆ ನೆಕ್ಸ್ಟ್ ಏನು ರತ್ನ ಪ್ರಪಂಚ ತುಂಬಾ ಒಳ್ಳೆ ಇದಾಗಿ ರಿಸೆಪ್ಷನ್ ಆಗಿತ್ತು ಮತ್ತೆ ಏನು ಮಾಡ್ತಾರೆ ನೆಕ್ಸ್ಟ್ ಉತ್ತರಾಖಂಡ ಸ್ಟಾರ್ಟ್ ಆಗಿತ್ತು ಪಾಸ್ ಆಯಿತು ಸೊ ಏನಾಗುತ್ತೆ ನೆಕ್ಸ್ಟ್ ಇಮಿಡಿಯೇಟ್ಲಿ ಸೇಮ್ ಫಸ್ಟ್ ಪಿಕ್ಚರ್ ಸೆಕೆಂಡ್ ಪಿಕ್ಚರ್ ಆಲ್ವೇಸ್ ಮ್ಯಾಟರ್ಸ್ ಫಾರ್ ಸಮ್ ಒನ್ ಏನಂತಾರೆ ಓಕೆ ಅಲ್ಲಿ ಯೂಸ್ ದಟ್ ವರ್ಡ್ ಫಾರ್ ಟ್ರೆಂಡಿಂಗ್ ಪ್ರಿವಿಲೇಜ್ಡ್ ಸೆಕೆಂಡ್ ಪಿಚರ್ ಮ್ಯಾಕ್ಟರ್ಸ್ ಮೋಸ್ಟ್ ಅದು ಅವರು ಇದನ್ನು ತೋರಿಸ್ತಾರೆ ನನಗೆ ಏನಿಗೆ ಅಂತ ಅಂದರೆ ಯಾರೂ ಪ್ರಿವಿಲೇಜ್ ಅಲ್ಲ ಸರ್ ಸಿನಿಮಾ ಅವ್ರು ಪ್ರೂವ್ ಮಾಡಲೇಬೇಕು ನಾವು ಅವತ್ತೆ ಹೇಳಿದಂಗೆ ಸೆಕೆಂಡ್ ಆ್ಯಂಡ್ ತರ್ಡ್ ವಾಟ್ ಎವರ್ ಇಟ್ ಮಾಡಿಮೋ ಒಂದು ಸಿನ್ಮಾ ಫಸ್ಟ್ ಸಿನ್ಮಾ ಆಗಲೂ ಅದು ತೋರಿಸ್ಬೇಕಲ್ಲ ಒಂದು ಇಲ್ಲ ಆದರೂ ಬರ್ದಾಕ್ಬಿಡ್ತಾರೆ ಬಿಡ್ತಾರೆ ಯಾರೋ ಒಬ್ರು ಕ್ರಿಕೆಟಲ್ಲಿ ಒಂದು ಮ್ಯಾಚ್ ಆಡ್ಬಿಟ್ಟು ಇನ್ನೊಂದು ಆಡೋಲ್ಲ ಒಂದು ಮ್ಯಾಚ್ ಒಳ್ಳೆ ಅಂತ ಈಸ್ ಇಯರ್ ಟು ಸ್ಟೇ ಅವರು ಇಲ್ಲಿ ಇದ್ದೇ ಇರ್ತಾರೆ ತುಂಬ ನಮ್ಮೆಲ್ಲರೂ ರಂಜಿಸ್ತಾರೆ ಒಂದು ಮೂರು ಜನಕ್ಕೂ ಆ ಪ್ರೊಡಕ್ ಪ್ರೊಡ್ಯೂಸರ್ ಡೈರೆಕ್ಟರು ಹೀರೋಗೆಲ್ಲರಿಗೂ ಅದಷ್ಟೇ ರೆಸ್ ಸೇಮ್ ರೆಸ್ಪಾನ್ಸಿಬಿಲಿಟೀಸ್ ಇದೆ ಒಳ್ಳೆ ಸಿನಿಮಾ ಮಾಡಿದೆ ಸರ್ ಆ ಒಂದು ಗ್ಯಾರಂಟಿ ನಮಗೆ